ಹೊಳೆನರಸೀಪುರ ಪಟ್ಟಣದ ಡಾಕ್ಟರ್ ಬಾಬು ಜಗಜೀವನರಾಮ್ ವೃತ್ತದಲ್ಲಿ ಹೆಸರಾಯಿತು ಕರ್ನಾಟಕ ಉಸಿರಾಯಿತು ಕನ್ನಡ ಎಂಬ ಅಭಿಮಾನದ ರಥವನ್ನು ಭವ್ಯವಾಗಿ ಸ್ವಾಗತಿಸಲಾಯಿತು. ಕನ್ನಡಿಗರಲ್ಲಿ ನಾಡಿನ ಮಹತ್ವ, ಭಾಷಾ ಪ್ರೇಮ, ನೆಲ, ಜಲ ಹಾಗೂ ಗಡಿಯ ಬಗ್ಗೆ ಕನ್ನಡಿಗರಲ್ಲಿ ಇರಬೇಕಾದಂತಹ ಸ್ವಾಭಿಮಾನ, ಅಭಿಮಾನ ಹಾಗೂ ಕಿಚ್ಚನ್ನು ಅರಿವನ್ನು ಮೂಡಿಸುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಹಂಪಿ ಜಿಲ್ಲೆಯಲ್ಲಿ ಉದ್ಘಾಟಿಸಿದ ಹೆಸರಾಯಿತು ಕರ್ನಾಟಕ ಉಸಿರಾಯಿತು ಕನ್ನಡ ಅಭಿಯಾನದ ರಥವನ್ನು ತಾಲೂಕಿಗೆ ಬರಮಾಡಿಕೊಳ್ಳಲು ನಾವುಗಳು ಹೆಮ್ಮೆ ಪಡುವ ಜೊತೆಗೆ ಪಟ್ಟಣದಲ್ಲಿ ವೈಭವದಿಂದ ರಥಯಾತ್ರೆ ನಡೆಸೋಣವೆಂದು ತಹಶೀಲ್ದಾರ್ ಕೆ ಕೆ ಕೃಷ್ಣಮೂರ್ತಿ ಕರೆ ಕೊಟ್ಟರು. ನಂತರ ಮಾತನಾಡಿ, ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಕನ್ನಡ ರಥದ ರಥಯಾತ್ರೆಯು ಸಾಗಲಿದ್ದು, ಇಂದಿನ ಕಾರ್ಯಕ್ರಮದಲ್ಲಿ ತಾಲೂಕಿನ ಹಿರಿಯ ಅಧಿಕಾರಿಗಳು, ಶಾಲಾ ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಸಾಹಿತಿ ನಾಗೇಶ್ ಕೌಂಡಿನ್ಯ ಮಾತನಾಡಿ, ಕನ್ನಡಿಗರು ಹೆಮ್ಮೆಯಿಂದ ಉತ್ಸಾಹದಿಂದ ಸಂಭ್ರಮಿಸುವ ಕನ್ನಡ ನಾಡಿನಲ್ಲಿ ಕನ್ನಡದಿಂದ ಕರ್ನಾಟಕ ಎಂಬ ಹೆಸರು ಬಂದಿದ್ದು, ಕನ್ನಡ ಪ್ರೇಮ, ಕನ್ನಡ ನಾಡು ಹಾಗೂ ಜಲದ ಅಭಿಮಾನ ಹಾಗೂ ಕನ್ನಡತನ ಸಮಸ್ತ ಕನ್ನಡಿಗರಲ್ಲಿ ಸದಾ ಉಳಿಯಬೇಕು. ಆಗ ಮಾತ್ರ ಕನ್ನಡ ನಾಡಿಗೆ ಹಾಗೂ ಕರ್ನಾಟಕ ಎಂಬ ಹೆಸರಿಗೆ ಗೌರವ ಸಲ್ಲಿಸಿದಂತಾಗುತ್ತದೆ ಎಂದರು. ಸಂಸದ ಶ್ರೇಯಸ್ ಎಂ ಪಟೇಲ್ ಅವರು ಡಾಕ್ಟರ್ ಅಂಬೇಡ್ಕರ್ ವೃತ್ತದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಪ್ರತಿಮೆ ಹಾಗೂ ಕನ್ನಡ ರಥದ ಶ್ರೀ ಭುವನೇಶ್ವರಿ ದೇವಿ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಮಸ್ಕರಿಸಿದರು. ರಥಯಾತ್ರೆಯಲ್ಲಿ ಕಳಸ ಹೊತ್ತ ವಿದ್ಯಾರ್ಥಿನಿಯರು, ಶ್ರೀ ವೆಂಕಟೇಶ್ವರ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ವಾದ್ಯಘೋಷ ನುಡಿಸಿದರು ಹಾಗೂ ಇತರ ಶಾಲೆಗಳ ವಿದ್ಯಾರ್ಥಿಗಳು ಮತ್ತು ವೀರಗಾಸೆ ನೃತ್ಯ ತಂಡದವರು ಸಾಗಿದರು. ತಹಶೀಲ್ದಾರ್ ಕೆ ಕೆ ಕೃಷ್ಣಮೂರ್ತಿ ಅವರು ರಥಯಾತ್ರೆ ಸಂಬಂಧ ನಡೆದ ಪೂರ್ವಭಾವಿ ಸಭೆಯಲ್ಲಿ ರಥಯಾತ್ರೆ ಪ್ರಾರಂಭ ಹಾಗೂ ಮುಕ್ತಾಯದ ತನಕ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಮೆರವಣಿಗೆಯಲ್ಲಿ ತಪ್ಪದೇ ಇರಲೇಬೇಕು ಎಂದು ಸೂಚಿಸಿದ್ದರು. ಆದರೆ ಸ್ವಾಗತಿಸಲು ಇದ್ದ ಅಧಿಕಾರಿಗಳು ಡಾಕ್ಟರ್ ಅಂಬೇಡ್ಕರ್ ವೃತ್ತ ರಥಯಾತ್ರೆ ಆಗಮಿಸಿದಾಗ ನಾಲ್ಕೈದು ಇಲಾಖೆಗಳ ಅಧಿಕಾರಿಗಳು ಮಾತ್ರ ಇದ್ದರು ಮತ್ತು ಕೆಲವು ಇಲಾಖೆಯ ಅಧಿಕಾರಿಗಳು ಕಾರ್ಯಕ್ರಮಕ್ಕೆ ಗೈರಾಗಿದ್ದರು. ಮೆರವಣಿಗೆಯಲ್ಲಿ ಕಳಸ ಹೊತ್ತು ಸಾಗಿದ ವಿದ್ಯಾರ್ಥಿನಿಯರು, ವಾದ್ಯಘೋಷ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿಗಳು ನಾಲ್ಕೈದು ಕಿಲೋಮೀಟರ್ಗೂ ಹೆಚ್ಚು ಮೆರವಣಿಗೆಯಲ್ಲಿ ಸಾಗುತ್ತಾ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ತಿರುವಿನ ಸಮೀಪ ಆಗಮಿಸಿದಾಗ ಆಪದ್ಬಾಂಧವನಂತೆ ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ಪ್ರಶಾಂತ್ ಅವರು ಕುಡಿಯುವ ನೀರು ಹಾಗೂ ಬಿಸ್ಕೆಟ್ ವ್ಯವಸ್ಥೆ ಮಾಡಿದರು. ನಗರ ಠಾಣೆ ಸಬ್ ಇನ್ಸ್ಪೆಕ್ಟರ್ ಅಭಿಜಿತ್ ಅವರ ನೇತೃತ್ವದಲ್ಲಿ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಪುರಸಭಾಧ್ಯಕ್ಷ ಎ ಶ್ರೀಧರ್, ಉಪಾಧ್ಯಕ್ಷ ಸಾವಿತ್ರಮ್ಮ, ಸದಸ್ಯರಾದ A Jagannath, H K Prasanna ಹಾಗೂ ಜ್ಯೋತಿ ಮಂಜುನಾಥ್, ಪುರಸಭಾ ಮುಖ್ಯಾಧಿಕಾರಿ ನಾಗೇಂದ್ರ ಕುಮಾರ್, ಹಿರಿಯರಾದ Prabhushankar, Muralidhar Gupta, Eshwar, Prema Manjunath, K R Sudarshan Babu, H T Lakshmana, Jayaprakash ಹಾಗೂ ವಿವಿಧ ಇಲಾಖೆಗಳ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಕನ್ನಡ ನಾಡಿನ ಮಹತ್ವವನ್ನು, ಕನ್ನಡ ಭಾಷಾ ಪ್ರೇಮ, ಕನ್ನಡದ ನೆಲ, ಜಲ, ಗಡಿ ಇದರ ಬಗ್ಗೆ ಕನ್ನಡಿಗರಲ್ಲಿ ಇರಬೇಕಾದಂತಹ ಪ್ರೀತಿ, ವಾತ್ಸಲ್ಯ, ಕಿಚ್ಚು, ಅರಿವನ್ನು ಮೂಡಿಸುವ ನಿಟ್ಟಿನಲ್ಲಿ ಹಂಪಿ ಜಿಲ್ಲೆಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ ಮುಖ್ಯಮಂತ್ರಿಗಳು ಇವರಿಂದ ಚಾಲನೆಗೊಂಡಂತಹ ಕನ್ನಡ ರಥಯಾತ್ರೆಯು ಈ ದಿನ ಹೊಳೆನರಸೀಪುರದ ಗಡಿಭಾಗವಾದಂತಹ ಗೂನಹಳ್ಳಿ ಗ್ರಾಮದಲ್ಲಿ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಪತ್ರಕರ್ತ ಮಿತ್ರರು ಹಾಗೂ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ಶಾಲಾ ಕಾಲೇಜಿನ ಶಿಕ್ಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸಮಕ್ಷಮದಲ್ಲಿ ಅತ್ಯಂತ ಶ್ರದ್ಧಾಪೂರ್ವಕವಾಗಿ, ಗೌರವಪೂರ್ವಕವಾಗಿ ಬರಮಾಡಿಕೊಂಡು ಹೊಳೆನರಸೀಪುರ ಪುರಸಭಾ ಹಂತದಲ್ಲಿ ಮುಖ್ಯಾಧಿಕಾರಿಗಳಿಂದ ಹಾಗೂ ಸನ್ಮಾನ್ಯ ಶಾಸಕರು, ಅವರು ಕೇಂದ್ರ ಸ್ಥಾನದಲ್ಲಿಲ್ಲ, ಲೋಕಸಭಾ ಸದಸ್ಯರು ಇನ್ನೇನು ಇನ್ನೊಂದು ಐದು ನಿಮಿಷದಲ್ಲಿ ಆಗಮಿಸ್ತಾ ಆಗಮಿಸಿ ಒಂದು ರಥಕ್ಕೆ ಮಾಲಾರ್ಪಣೆಯನ್ನ ಮಾಡಲಿದ್ದಾರೆ. ಈ ಒಂದು ರಥಯಾತ್ರೆಯು ಇಲ್ಲಿಂದ ಏನು ನಾವು ಬರಮಾಡ್ಕೊಳ್ತಾ ಇದ್ದೀವಿ, ಸೋಷಿಯಲ್ ಕ್ಲಬ್ ಏನು ಸರ್ಕಲಿಂದ ನೇರವಾಗಿ ಗಾಂಧಿ ವೃತ್ತ, ಪೇಟೆ ಬೀದಿ, ಚೆನ್ನಾಂಬಿಕಾ ವೃತ್ತ, ಮೈಸೂರು ರಸ್ತೆ, ಅಂಬೇಡ್ಕರ್ ವೃತ್ತ, ತದನಂತರ ಕೋಟೆ ಮತ್ತು ನಾಲ್ಕು ರಾಜಮಾರ್ಗಗಳಲ್ಲಿ ಸಂಚರಿಸಿ ಅಂತಿಮವಾಗಿ ಸಮುದಾಯ ಭವನ, ತಾಲೂಕು ಕಚೇರಿಯ ಎದುರು ಇರುವ ಸಮುದಾಯ ಭವನದಲ್ಲಿ ಸಮಾವೇಶಗೊಳ್ಳುತ್ತದೆ. ಅಲ್ಲಿ ವಿಘ್ನ ನಿವಾರಕನಲ್ಲಿ ನಾವೆಲ್ಲ ಸರ್ವರ ಒಳಿತಿಗಾಗಿ, ಕನ್ನಡ ನಾಡಿನ ಒಳಿತಿಗಾಗಿ ಪೂಜೆಯನ್ನು ಸಲ್ಲಿಸಿ ಪ್ರಸಾದವನ್ನು ವಿನಿಯ ವಿನಿಯೋಗ ಮಾಡಿ ನಾವು ಈ ಒಂದು ಮೆರವಣಿಗೆಯನ್ನು ಸಮಾಪ್ತಿ ಮಾಡ್ತಾ ಇದ್ದೀವಿ. ಇದು ಇಲ್ಲಿಂದ ನಾಳೆ ಚನ್ನರಾಯಪಟ್ಟಣಕ್ಕೆ ತೆರಳಲಿದೆ.
ಒಂದು ಎಲ್ಲ ಕನ್ನಡಿಗರು ಕೂಡ ಹೆಮ್ಮೆಯಿಂದ, ಉತ್ಸಾಹದಿಂದ ಒಂದು ಸಂಭ್ರಮ ಪಡುವಂಥ ಒಂದು ದಿನ ಆಗಿದೆ. ಏಕೆಂದರೆ ಈ ಕರ್ನಾಟಕ ಅಂತಕ್ಕಂಥದ್ದು ಈ ಹೆಸರು ಬಂದಿದ್ದು ನಮಗೆ ಕನ್ನಡಿಗರಿಗೆ ಒಂದು ಸ್ಫೂರ್ತಿಯನ್ನು ನೀಡಿದೆ. ಹಾಗಾಗಿ ಕನ್ನಡ ಪ್ರೇಮ, ಕನ್ನಡ ನಾಡು, ಕನ್ನಡ ಜಲ, ಈ ಎಲ್ಲ ಒಂದು ಪ್ರೇಮ ಏನಿದೆ, ಈ ಅಭಿಮಾನ ಏನಿದೆ, ಸಮಸ್ತ ಕನ್ನಡಿಗರಲ್ಲಿ ಸದಾ ಇರಬೇಕು. ಕನ್ನಡತನ ಅದು ನಮ್ಮಲ್ಲಿ ಉಳಿಬೇಕು. ಹಾಗಾಗಿ ಆ ಆ ರೀತಿ ಆದಾಗ ಮಾತ್ರ ಕರ್ನಾಟಕ ಅಂತ ಹೆಸರು ಸಾರ್ಥಕ ಆಗುತ್ತೆ. ಕನ್ನಡ, ಕರ್ನಾಟಕ ಎರಡೂ ಕೂಡ ಒಂದೇ. ಕನ್ನಡ ಮಾತೆಗೆ ಶುಭವಾಗಲಿ, ಕನ್ನಡಿಗರಿಗೆ ಶುಭವಾಗಲಿ ಅಂತ ಹಾರೈಸ್ತೇನೆ.